ಕೂಲಿ 200 ದಿನ ಕೆಲಸ ನಿಗದಿ ಆಗಲೇಬೇಕು. ಕೂಲಿಕಾರರಿಗೂ ಮನೆ ನಿವೇಶನ ಪತ್ರ ನೀಡಲೇಬೇಕು.
ಗ್ರಾಮೀಣ ಕಾರ್ಮಿಕರ ಸಂಘ ಅಖಿಲ ಭಾರತ ಕೃಷಿ ಮತ್ತು ಗ್ರಾಮೀಣ ಸಂಘ ಸಂಯೋಜಿತ ಮಂಡ್ಯ ತಾಲೂಕು ಸಮಿತಿ ವತಿಯಿಂದ ಮಂಡ್ಯ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಪ್ರತಿಭಟನೆಯಲ್ಲಿ ಹೋರಾಟಗಾರ್ತಿ ಸರೋಜಮ್ಮ ಮಾತನಾಡಿ, ಉದ್ಯೋಗ ಖಾತ್ರಿ ಕೆಲಸವನ್ನು ಸಮರ್ಪಕವಾಗಿ ಜಾರಿ ಮಾಡಬೇಕು. ಈ ಮೂಲಕ ದಿನವೊಂದಕ್ಕೆ 600 ರೂಪಾಯಿ ಕೂಲಿ ನಿಗದಿ ಮಾಡಬೇಕು. 200 ಮಾನವ ದಿನ ಕೆಲಸ ನಿಗದಿ ಮಾಡಬೇಕು. ನಿವೇಶನ ರಹಿತರಿಗೆ ನಿವೇಶನ ಮಂಜೂರು ಮಾಡಿ ಹಕ್ಕುಪತ್ರಗಳನ್ನು ನೀಡಬೇಕು. ಅತಿ ಹೆಚ್ಚು ಕೂಲಿ ಕಾರ್ಮಿಕರು ಇರುವ ಕಾರಣ ಆರ್ಬಿಐ ನಿರ್ದೇಶನದಂತೆ ಬಡ್ಡಿ ರಹಿತ ಸಾಲ ನೀಡಬೇಕು. ಮಂಡ್ಯ ತಾಲೂಕಿನ ಕೋಡಿಹಳ್ಳಿ ಗ್ರಾಮದಲ್ಲಿ ಕೆಲ ಮನೆಗಳಲ್ಲಿ ಶೌಚಾಲಯ ಇಲ್ಲದೆ ಮಹಿಳೆಯರು, ಮಕ್ಕಳು ಬಹಿರ್ದೆಸೆಗೆ ಹೋಗುವ ಪರಿಸ್ಥಿತಿ ಇದೆ. ಹಾಗಾಗಿ ಕೂಡಲೇ ಅಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನು ಪರಿಹರಿಸಬೇಕು ಎಂದರು.
ನಾವು ಸರ್ಕಾರ ಗಮನಕ್ಕೆ ಸೆಳೆಯುವಂಥದ್ದು. ಕೂಲಿಕಾರರು ನಮ್ಮ ಆಗಾಗ ಬಂದು ಹೋರಾಟ ಮಾಡ್ತಾ ಇದ್ರು. ತಾಲೂಕು ಆಡಳಿತಕ್ಕೆ ನಾವೊಂದು ಅರ್ಜಿ ಕೊಡ್ತಾ ಇದ್ರು, ಅವ್ರ ಗಮನಕ್ಕೆ ಇಲ್ಲ. ಬಸ್ರಾಳ್ ಆಗಿರ್ಬೋದು, ಮತ್ತೆ ಅಣ್ಕೊಳ, ಇದು ಮಣಿಗೆರೆ, ಸಂತೆಕೊಡಳ್ಳಿ, ಕಸಲ್ಗೆರೆ, ಈ ಮಂಡ್ಯ ತಾಲೂಕು ಆಡಳಿತಕ್ಕೆ ಎಷ್ಟು ಹಳ್ಳಿ ಬಂದವ ಅಷ್ಟು ಹಳ್ಳಿಗೂ ಕೂಡ ಇವತ್ತು ನಮ್ಮ ಮನೆ ನಿವೇಶನ ಪಡ್ಕೊಂಡು ಹೋಗ್ಲೇಬೇಕು ಅಂತ ನಾವು ಇವತ್ತು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ನಾವು ಅಲ್ಲಲ್ಲೇ ಕೂಲಿಕಾರ ಬಂದು ನಮ್ಮ ಬಡವ್ರಿಗೆ ಸೈಟ್ ಇರೋ ಜಾಗದಲ್ಲಿ ಹಕ್ಕುಪತ್ರ ಕೊಟ್ಟವ್ರೆ, ಆದ್ರೆ ಜಾಗ ಗುರ್ತಿಸ್ತಾ ಇಲ್ಲ. ಹಕ್ಕುಪತ್ರ ಕೊಟ್ಟಿದ್ದೀನಿ ಜಾಗ ತೋರಿ ಅಂತಂದ್ರೆ ನಾವು ತಾಲೂಕು ಆಡಳಿತನ ಅಧಿಕಾರಿಯಾಗಿ ಮಾಡ್ತಾ ಇದ್ದಾವ ಕೂಲಿಕಾರರು.
ಮುಂದುವರೆದು ಮಾತನಾಡಿದ ಅವರು, ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿಇಒ ಅಧಿಕಾರಿಗಳು ಭಾಗವಹಿಸಿ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಆದರೆ ಇದುವರೆಗೂ ಯಾವುದೇ ಕೆಲಸವೂ ಆಗಿಲ್ಲ. ಅಧಿಕಾರಿಗಳು ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು.
ಬೃಹತ್ ಚಳವಳಿಯನ್ನ ಮಾಡಿ ನಮ್ಮ ಹಕ್ಕನ್ನ ಪಡೆಯುವವರೆಗೂ ಈ ಚಳವಳಿಯನ್ನ ಕೈ ಬಿಡುದಿಲ್ಲ ಅಂತ ಹೇಳ್ತಾ ನಾನು.
ಪ್ರತಿಭಟನೆಯಲ್ಲಿ ಅಧ್ಯಕ್ಷರಾದ ಅಮಾಸಯ್ಯ, ಎಂಎಸ್ ಸಂತೋಷ್, ಅಬ್ದುಲ್ ನಾಗರಾಜ್ ಮತ್ತಿತರರು ಭಾಗವಹಿಸಿದ್ದರು.